ಹಿಮಾಲಯದ ಮಹಾತ್ಮರ ಸನ್ನಿಧಿಯಲ್ಲಿ. ಗುರುರ್ಬ್ರಹ್ಮ ಗುರುರ್ವಿಷ್ಣು ಗುರುರ್ದೇವೋ ಮಹೇಶ್ವರಃ ಗುರುರ್ ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಗುರುಕಾರುಣ್ಯ. ಅಮರವಾದುದಕ್ಕೆ ಮೃತ್ಯು ಎಲ್ಲಿಂದ? ಒಂದು ಸಲ ಪರ್ವತ ಪ್ರದೇಶದಲ್ಲಿ ಭೂಪಾತ ಉಂಟಾಗಿ ಸದ್ದು ಮಾಡುತ್ತಾ ಅದು ನಮ್ಮ ಕಡೆ ಸರಿಯತೊಡಗಿತು. ನಾನು ಅಯ್ಯೋ ಸಾಯುತ್ತೇವೆ ಎಂದು ಅಳತೊಡಗಿದೆ. ಶಾಶ್ವತಕ್ಕೆ ಸಾವುಂಟೇ? ಗುರುಗಳು ಕೇಳಿದರು. ಪರ್ವತವೇ ಸರಿದು ಬರತೊಡಗಿದೆ. ಶಾಶ್ವತವಾದದ್ದನ್ನು ಯಾರು ಕೊಲ್ಲಬಲ್ಲರು ಎಂದು ನೀವು ಹೇಳುತ್ತಿದ್ದೀರಿ. ಆ ಪರ್ವತದ ಕಡೆ ಸ್ವಲ್ಪ ನೋಡಿ ಗಾಬರಿಯಿಂದ ಚೀರಿದೆ. ನಿಲ್ಲು, ನಾವು ಹಾದು ಹೋಗಲು ಬಿಡು. ಗುರುಗಳು ಜೋರಾಗಿ ಕೂಗಿದರು. ಚಲಿಸುತ್ತಿದ್ದ ಭೂಪಾತ ನಿಂತಿತು. ನಾವು ಹಾದು ಹೋದೆವು. ನಂತರ ಗುರುಗಳು, ಈಗ ನೀನು ಬೀಳಬಹುದು ಎಂದರು. ಭೂಪಾತ ಚಲಿಸತೊಡಗಿತು. ಇನ್ನೊಂದು ಸಂದರ್ಭದಲ್ಲಿ ಗುರುಗಳು ಒಂದು ಪರ್ವತದ ಕಡೆಗೆ ಹೋಗುತ್ತಿದ್ದಾಗ ಕೆಲವು ಮಂದಿ ಇವರನ್ನು ಅನುಸರಿಸುತ್ತಿದ್ದರು. ಮಂಜು ಬೀಳತೊಡಗಿತು. ನಿರಂತರವಾಗಿ 3 ಗಂಟೆಗಳ ಕಾಲ ಸುರಿಯಿತು. ಜೊತೆಗಿದ್ದ ಜನ ಸಾಕಷ್ಟು ಬಟ್ಟೆಗಳನ್ನು ಹೊಂದಿರಲಿಲ್ಲ. ಹಾಗಾಗಿ ಅವರು, ಸ್ವಾಮೀಜಿ, ತಾವು ಅಮರಜೀವಿಗಳು, ತಮ್ಮಲ್ಲಿ ಪವಾಡ ಶಕ್ತಿಗಳಿವೆ ಎಂದು ಹೇಳಲಾಗುತ್ತದೆ. ತಾವು ಯಾಕೆ ಈ ಹಿಮಪಾತವನ್ನು ನಿಲ್ಲಿಸಬಾರದು ಎಂದು ಬೇಡಿದರು. ಗುರುಗಳು ಅದು ಬಲು ಸುಲಭ ಎಂದರು. ನಂತರ ಎತ್ತರದ ಧ್ವನಿಯಲ್ಲಿ ಹಿಮಪಾತ ನಿಲ್ಲಲಿ, ಬಿಸಿಲು ಬೀಳಲಿ ಎಂದು ಕೂಗಿ ಹೇಳಿದರು. ಹಾಗೇ ಆಯಿತು. ಆಧುನಿಕ ಜನತೆಯು ಮನೋಬಲದ ಶಕ್ತಿಯನ್ನು ಹೆಚ್ಚು ತಿಳಿದಿಲ್ಲ. ಶಕ್ತಿಯ 3 ಪ್ರವಾಹಗಳಿವೆ: ಕ್ರಿಯಾಶಕ್ತಿ, ಇಚ್ಛಾಶಕ್ತಿ ಹಾಗೂ ಜ್ಞಾನಶಕ್ತಿ. ಈ 3 ನಾಲೆಗಳ ಮೂಲಕ ತಂತಾನೇ ಪ್ರಕಟಗೊಳ್ಳುವಂತಹ ಆ ಬಲವೇ ಶಕ್ತಿ. ಈ ಶಕ್ತಿಯು ಸುಪ್ತವಾಗಿಯೂ ಇರಬಹುದು ಅಥವಾ ಕ್ರಿಯಾಶೀಲವಾಗಿಯೂ ಇರಬಹುದು. ಕ್ರಿಯಾಶಕ್ತಿಯ ನೆರವಿನಿಂದ ನಾವು ನಮ್ಮ ಕೆಲಸಗಳನ್ನು ಮಾಡುತ್ತೇವೆ. ಇಚ್ಛಾಶಕ್ತಿಯಿಂದ ಕೆಲಸ ಮಾಡಲು ಸಂಕಲ್ಪಿಸುತ್ತೇವೆ. ಜ್ಞಾನಶಕ್ತಿಯಿಂದ ಕೆಲಸ ಮಾಡಲು ನಿರ್ಧರಿಸುತ್ತೇವೆ. ವ್ಯಕ್ತಿಯು ಈ ಬಲಗಳಲ್ಲಿ ಒಂದಲ್ಲ ಒಂದನ್ನು ರೂಢಿಸಿಕೊಳ್ಳಬಹುದು. ಕೆಲವು ಯೋಗಿಗಳು ತಮ್ಮ ಕಾರ್ಯಗಳನ್ನು ಕೌಶಲ್ಯಪೂರ್ಣವಾಗಿ ನಿರ್ವಹಿಸುವುದನ್ನು ಕಲಿಯುತ್ತಾರಾದ್ದರಿಂದ ಪ್ರಪಂಚದಲ್ಲಿ ಯಶಸ್ಸನ್ನು ಗಳಿಸುತ್ತಾರೆ. ಇತರರು ಇಚ್ಛಾಶಕ್ತಿಯನ್ನು ರೂಢಿಸಿಕೊಂಡು ತದನಂತರ ತಮ್ಮ ಇಚ್ಛೆಗನುಸಾರವಾಗಿ ಮಾತು ಕೃತಿಗಳನ್ನು ನಿರ್ದೇಶಿಸುತ್ತಾರೆ. ಕೆಲವರು ತಾರತಮ್ಯ ವಿವೇಕವಾದ ಬುದ್ಧಿಯನ್ನು ಹರಿತಗೊಳಿಸುತ್ತಾರೆ. ನಂತರ ಪ್ರಶಾಂತವಾದ ಏಕಾಗ್ರತೆಯ ಪ್ರಜ್ಞಾಸ್ಥಿತಿಯನ್ನು ಸಾಧಿಸುತ್ತಾರೆ. ಪ್ರತಿಯೊಂದು ಸಂದರ್ಭದಲ್ಲಿಯೂ ನಿಯಮಶೀಲತೆಯು ಅಗತ್ಯವಾದರೂ ಬೆಳವಣಿಗೆ ಪಡೆಯುತ್ತಿರುವ ಶಕ್ತಿಯ ಸ್ವರೂಪಕ್ಕನುಗುಣವಾಗಿ ನಿಯಮಶೀಲತೆಯ ಲಕ್ಷಣವೂ ಬದಲಾಗುತ್ತದೆ. ಇಚ್ಛಾಶಕ್ತಿಯ ಬೆಳವಣಿಗೆಯು ಮನೋಬಲವನ್ನು ಗಟ್ಟಿಗೊಳಿಸುತ್ತದೆ ಹಾಗೂ ಮನೋಬಲದ ನೆರವಿನಿಂದ ವ್ಯಕ್ತಿ ತನ್ನ ಅವಯವಗಳ ಮೇಲೆ ಪ್ರಭುತ್ವವನ್ನು ಪಡೆದಿರುವ ಹಾಗೆಯೇ ಇಂದ್ರಿಯ ಗೋಚರ ವಿಶ್ವದ ಮೇಲೆ ಪ್ರಭುತ್ವವನ್ನು ಪಡೆಯಬಲ್ಲ. ಪ್ರಾಕೃತಿಕ ಬಲಗಳನ್ನು ನಿಯಂತ್ರಿಸಲು ನನ್ನ ಗುರುಗಳು ಸಮರ್ಥರಾದದ್ದು ಈ ಶಕ್ತಿಯ ನೆರವಿನಿಂದಲೇ. ಬೋಲೋ ಸಬ್ ಸಂತ್ ಕಿ ಜೈ.